ಶಾಪಿತ ಮರ, ಒಂದು ಕಪ್ಪು ಅಧ್ಯಾಯ, ಕತೆ ಸಂಪೂರ್ಣ. ಇದು ಚೌಧರಿ ಆಬಾದ್ ಎಂಬ ಒಂದು ಕದಿಮಿನ ಹಳ್ಳಿ. ಈ ಹಳ್ಳಿ ಕಾಲದೊಂದಿಗೆ ನಿಂತಂತಿತ್ತು. ಇಲ್ಲಿ ಪ್ರತಿ ಬೆಳಗ್ಗೆ ಒಂದು ಶವ ಹಳ್ಳಿ ಮಧ್ಯದ ಪುಟ್ಟ ಮಸೀದಿ ಹತ್ತಿರದ ಬೃಹತ್ ಬರ್ಗದ ಮರದ ಕೆಳಗೆ ಪತ್ತೆಯಾಗುತ್ತಿತ್ತು. ಹಳ್ಳಿಯ ಜನರು ಬೆಚ್ಚಿ ಬಿದ್ದಿದ್ದರು. ಆ ಮರದ ಬಗ್ಗೆ ಊಹೆಗಳು, ಕತೆಗಳು, ಶಪಗಳು ಹಳ್ಳಿ ತುಂಬಿದ್ದವು. ಹಿರಿಯರು ಹೇಳಿದ್ದು, ಆ ಮರ ಸಾಮಾನ್ಯವಲ್ಲ, ಅದು ಒಂದು ಬಾಗಿಲು, ಮತ್ತೊಂದು ಲೋಕದ ಬಾಗಿಲು. ಮರದ ಕೆಳಗೆ ಯಾರು ಸಂಜೆ ಸೂರ್ಯಾಸ್ತಮಾನದ ನಂತರ ಹೋದರೂ ಅವರು ನಾಪತ್ತೆಯಾಗುತ್ತಿದ್ದರು, ಅಥವಾ ವಾಪಸ್ ಬಂದರೂ ಬಾಯಿ ಬಿಟ್ಟವರಾಗಿರುತ್ತಿದ್ದರು, ಮೂಕರಾಗಿ. ಕೆಲವರು ಹೇಳ್ತಿದ್ದರು, ಆ ಮರದ ಕೆಳಗೆ ಜಿನ್ ಇದೆ. ಜಾರಾ ಎಂಬ ಹುಡುಗಿ ಆತೀತ ನಂಬಿಕೆಗಳನ್ನು ನಂಬದ ದಿಟ್ಟವಳಾಗಿದ್ದಳು. ಅವಳಿಗೆ ಇಂತಹ ಕತೆಗಳು ಇಷ್ಟವಿರಲಿಲ್ಲ. ಒಂದು ದಿನ ಸನ್ಡೌನ್ ವೇಳೆಗೆ ಅವಳು ತನ್ನ ಗೆಳತಿ ಸಾನಿಯಾದೊಡನೆ ಚಾಲೆಂಜ್ ಮಾಡಿದಳು. ನಾನು ಆ ಮರದ ಬಳಿ ಹೋಗಿ ತೋರಿಸ್ತೀನಿ, ಏನೂ ಇಲ್ಲ ಅಂತ. ಸಾನಿಯಾ ಎಚ್ಚರಿಸುತ್ತಿದ್ದರು ಜಾರಾ ಆ ಮರದ ಹತ್ತಿರ ಹೋದಳು. ಅವಳು ಮರದ ಶಾಖೆಯನ್ನ ಜೋರಾಗಿ ಇಳಿಸಿದಳು. ಆಗಲೇ ಮಳೆಗಾಲದಂತೆ ತೀವ್ರ ಗಾಳಿಯೊಂದು ಅಪ್ಪಳಿಸಿತು. ಶಾಖೆಗಳು ನಡುಗಿದವು. ಅವನಿಗೆ ತಕ್ಷಣ ಆ ಶಬ್ದ ಕೇಳಿಸಿತು. ಜಾರಾ
ಅವಳ ಹೃದಯ ಬಡಿತ ನಿಂತಿತು. ಹಿಮಾಗ್ನಿ ಶಬ್ದ, ಒಬ್ಬ ವ್ಯಕ್ತಿಯ ಹವಳ, ಅದು ಯಾರದೋ ಸತ್ತು ಹೋಗಿರೋ ಆತ್ಮದ ಶಬ್ದದಂತೆ. ಅವಳು ತಿರುಗಿ ನೋಡಿದಳು. ಯಾವುದೂ ಕಾಣಲಿಲ್ಲ. ಆದರೆ ಬದಲಿಗೆ ಎರಡು ರಕ್ತದಂತೆ ಕೆಂಪು ಕಣ್ಣುಗಳು ಕಾಡು ಹುಲ್ಲುಗಳೊಳಗೆ ಹೊಳೆಯುತ್ತಿದ್ದವು. ಅವನ ಮುಂದೆ ಏನೋ ಅಂಧಕಾರದ ಸಾಯ ಓಡಿಕೊಂಡು ಬಂದಿತು. ಜಾರಾ ಪಿದುಗುಟ್ಟಿದಳು. ಅವಳು ಮನೆಯ ಕಡೆ ಓಡಿದಳು. ಅಲ್ಲಿಂದ ಮೊದಲ ಬಾರಿಗೆ ಅವಳು ಅರ್ಥ ಮಾಡಿಕೊಂಡಳು, ಈ ಮರ ಸಾಮಾನ್ಯವಲ್ಲ. ಆ ರಾತ್ರಿ ಜಾರಾ ನಿದ್ರೆಹೀನಳಾಗಿ ಹಾಸಿಗೆಯ ಮೇಲೆ ತಿರುಗಾಡುತ್ತಿದ್ದಳು. 2 ಗಂಟೆ ಸಮಯ. ಏಕಾಏಕಿ ಕಿಟಕಿಯ ಬಳಿ ತಟ್ಟನೆ ಶಬ್ದ. ಮತ್ತೆ ಅದೇ ಶಬ್ದ. ಜಾರಾ ಎಲ್. ಜಾರಾ ನೆನೆಸಿದಳು. ಅದು ಕಲ್ಪನೆ ಅಲ್ಲ, ಏನೇನಾದರೂ ನಿಜವಾಗಿತ್ತು. ಆಗಲೆಂದು ಬೆಳಿಗ್ಗೆ ಹಳ್ಳಿ ಕದಡಿ ಹಾಕಿತು. ಫಹದ ಎಂಬ ಯುವಕನ ಮೃತದೇಹ ಮರದ ಕೆಳಗೆ ಪತ್ತೆಯಾಯಿತು. ಅವನ ಮುಖದಿಂದಲೂ ಭೀಕರತೆ ಸ್ಪಷ್ಟವಾಗುತ್ತಿತ್ತು. ಅವನ ಕಣ್ಣುಗಳು ತೆರೆದಿದ್ದವು. ಅಂತಿಮವಾಗಿ ಅವನು ಏನನ್ನಾದರೂ ನೋಡಿದ್ದನು, ಏನೋ ಭಯಾನಕಂ. ಜಾರಾ ಎಲ್ಲದರ ಬಗ್ಗೆ ಮೌಲವಿ ಸಾಬ್ ಅವರ ಬಳಿ ಹೋದಳು. ಅವರು ಆಳವಾದ ಶ್ವಾಸ ಬಿಟ್ಟು ಹೇಳಿದರು, ಇದು ಮರ ಅಲ್ಲ, ಡೋರ್ವೇ ಆಗಿದೆ. ಮತ್ತೊಂದು ಲೋಕದ ಬಾಗಿಲು. ನಿನ್ನನ್ನು ಅದು ನೋಡಿ ಇಟ್ಟಿದೆ. ಅದು ನಿನ್ನನ್ನು ಹಚ್ಚಿಕೊಂಡಿದೆ.
ಜಾರಾ ಬೆಚ್ಚಿ ಬಿದ್ದಳು. ಆದರೆ ನಾನು ಏನು ಮಾಡಲಿಲ್ಲ. ಮೌಲವಿ ಸಾಬ್ ಹೇಳಿದರು, ನೀನು ಅವನನ್ನು ಆಯ್ಕೆ ಮಾಡಲಿಲ್ಲ, ಆದರೆ ಅದು ನಿನ್ನನ್ನು ಆಯ್ಕೆ ಮಾಡಿದೆ. ಅವರು ವಿವರಿಸಿದರು, ಅದು ಜಿಂಜಾತ್, ಆ ಶಕ್ತಿಯೊಂದು ಜೀವಿಗಳಲ್ಲಿ ಎಲ್ಲಕ್ಕಿಂತ ಪ್ರಬಲವಾದ ಪ್ರೀತಿ ಅಥವಾ ಆಕಾಂಕ್ಷೆ ಹೊಂದಿರುವ ಶಕ್ತಿಯಾಗಿದೆ. ಅದು ಒಂದಷ್ಟು ಜಿನ್, ಒಂದಷ್ಟು ಮಾನವ. ಅದು ಯಾರನ್ನಾದರೂ ಬೇಕೆಂದರೆ ಬಿಡೋದಿಲ್ಲ. ಅವರು ಹೇಳಿದರು.
ಈ ಮರದ ಕೆಳಗೆ ಒಂದು ರಹಸ್ಯ ನ ಬೆರೈಡ್ ಆಗಿದೆ. ಅದು ನಿನ್ನನ್ನು ಬಿಡೋದಿಲ್ಲ. ಆದರೆ ಒಮ್ಮೆ, ಅನೇಕ ವರ್ಷಗಳ ಹಿಂದೆ, ಇತ್ತೀಚೆಗೆ ಮಾಯವಾದ ಇನ್ನೊಬ್ಬ ದಿಟ್ಟ ಹುಡುಗಿಯು ಈ ಮರದ ಬಳಿ ಹೋದಳು. ಅವಳು ಮರದ ಭಾಗವಾಗಿದ್ದಾಳೆ ಈಗ. ಅವಳು ಕೂಡ ಜಾರಾಯಂತೆ ಧೈರ್ಯವಂತಿ, ನಂಬದವಳು. ಆದರೆ ಮರದ ಒಳಗಿನ ಆತ್ಮ ಅವಳನ್ನು ಸೆಳೆದಿತ್ತು. ಇದೀಗ ಅದು ಜಾರಾನ್ನು ಬಯಸುತ್ತಿದೆ.